ಲುಕ್ ನೋಡ್ತಾ ಇದ್ರೆ, ನಿಮ್ಮ ಕಾಸ್ಟ್ಯೂಮ್ ನೋಡ್ತಾ ಇದ್ರೆ ಏನೋ ಇದೆ, ಏನೋ ಇದೆ, ಏನೇನೋ ಇದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಪಾತ್ರ ಆ್ಯಂಡ್ ಕೋರನ ಅವತಾರದ ಬಗ್ಗೆ ನೀವೇ ಡೀಟೇಲ್ ಆಗಿ ಮಾತಾಡೋದಾದ್ರೆ.
ಆ, ತುಂಬ ಕೋರ ಅಂದರೆ ಕೊರಗಜ್ಜನ ಎರಡು ಅಕ್ಷರ, ಮೊದಲನೇ ಅಕ್ಷರ ಆ, ಶಿವ ಅಂತ ಹೇಳ್ಬೋದು. ಹಳೆಗನ್ನಡದಲ್ಲಿ ಮತ್ತೆ ಬುಡಕಟ್ಟು ಜನಾಂಗದಲ್ಲಿ ಕೋರ, ಮಾರ, ಬೀರ ಅಂತ ಇರ್ತಲ್ಲ, ಆ ಥರದೊಂದು ಕತೆ ಇಟ್ಕೊಂಡು ಕೋರ ಅಂತ ಹೆಸರಿಟ್ಟು ಕಾಡ್ ಸಬ್ಜೆಕ್ಟು. ಬಟ್ ತುಂಬ ಕಮರ್ಷಿಯಲ್ ಆಗಿದೆ. ಆ, ವಯ ಹತ್ತು ವರ್ಷದಿಂದ ಅರುವತ್ತು ವರ್ಷ, ಎಪ್ಪತ್ತು ವರ್ಷದ ಗಂಟ ನೀವು ಸಿನಿಮಾ ನೋಡ್ಬೋದು ಜನ. ಏನಕ್ಕೆ ಕೆಲವ್ರು ಹೇಳ್ತಾರೆ ಈ ಥರ ಕಾಡ್ ಸಬ್ಜೆಕ್ಟ್ ನೋಡೋದು ಯಾವ ಥರ ನೋಡ್ತಾರೆ, ಯಾರು ನೋಡ್ತಾರೆ, ಯಾರು ನೋಡ್ತಾರೆ ಅಂತ. ಬಟ್ ಈ ಟೈಮಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಸಿನಿಮಾ ಮಾಡಿರೋದು ಆಲ್ಮೋಸ್ಟ್ ಕಾರ್ಡ್ ಬೇಸಲ್ಲೇ ಮಾಡಿರೋದ್ರಿಂದ ನಾನು ಸುನಾಮಿ ಕಿಟ್ಟಿ ಅಂತ ರಿಯಾಲಿಟಿ ಶೋ ಅಲ್ಲಿ ನೋಡಿದ್ರೆ ಟಾಸ್ಕ್ ಆಗಿರ್ಬೋದು, ರಿಯಾಲಿಟಿ ಶೋ ಸ್ಟಂಟ್ಸ್ ಆಗಿರ್ಬೋದು, ಎಲ್ಲ ರಿಯಲ್ ಆಗಿ ಮಾಡಿದ್ದೆ. ಸಿನಿಮಾ ಅಂತ ಬಂದಾಗ, ಕೋರ ಅಂತ ಬಂದಾಗ ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಈ ಕೋರಾದಲ್ಲಿ ತುಂಬ ಹೀರೋ ಆಗಿ ನಾನು ಒಂದು ರತ್ನಮ್ಮ ಪ್ರೊಡಕ್ಷನ್ ಮೂರ್ತಿಯವ್ರು ಮಾಡಿರೋಂಥ ಪ್ರೊಡ್ಯೂಸರು ಮತ್ತು ಒರಟಶ್ರೀ ಅವ್ರು ಮಾಡಿರೋಂಥ ಡೈರೆಕ್ಷನ್ ನಾನೊಂದು ಲಾಂಚ್ ಆಗ್ತಾ ಇದ್ದೀನಿ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಸಿನಿಮಾ ಲಾಂಚ್ ಆಗ್ತಿದೆ. ತುಂಬ ಖುಷಿ ಇದೆ. ಆಮೇಲೆ ನಾನು ರಿಯಾಲಿಟಿ ಶೋ ಅಲ್ಲಿ ಜನಗಳು ನೋಡಿ ಓಟಾಕಿ ಬೆಳೆಸಿದ್ದಾರೆ. ಸಿನಿಮಾದಲ್ಲಿ ಕಿಟ್ಟಿ ಯಾವ ಥರ ಮಾಡಿರ್ತಾನೆ ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಎಕ್ಸ್ಪೆಕ್ಟೇಷನ್ ಮೀರಿ ಕೆಲಸ ಮಾಡಿದ್ದೀನಿ. ನೀವು ಸ್ಟಂಟ್ಸ್ ಎಲ್ಲ ನೋಡಿ, ಟೀಸರು ಮತ್ತು ಟ್ರೈಲರ್ ಎಲ್ಲ ನೋಡಿರ್ಬೋದು, ನೆಕ್ಸ್ಟ್ ಲೆವೆಲಲ್ಲಿ ತುಂಬ ರೀಚ್ ಆಗಿದೆ. ಕರ್ನಾಟಕ ಜನ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕೋರ ಅಂದರೆ ನಿಮಗೆ ಒಂದು ಕೊರಗಜ್ಜನ ಅವತಾರದಲ್ಲಿ ಒಂದು ದೇವತಾ ಮನುಷ್ಯ ಯಾವ ಥರ ಆ ಥರ ಸಿನಿಮಾ ಬಂದು ಆ ಥರ ಒಂದು ಕ್ಯಾರೆಕ್ಟರ್ಗಳಲ್ಲಿ ನಾನು ಮಾಡ್ಕೊಂಬಂದಿದ್ದೀನಿ. ತುಂಬ ಇಷ್ಟಪಡ್ತೀರಾ ನೀವು. ನಾನಾಗಿರ್ಬೋದು, ಮತ್ತು ನನ್ನ ಪಾರ್ಟ್ನರ್ ಚರಿಷ್ಮಾ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಮುನಿ ಸರ್ ಆಗಿರ್ಬೋದು, ಮಠಣ್ಣ ಆಗಿರ್ಬೋದು, ಮತ್ತು ಒಂದಷ್ಟು ಜನ, ಮತ್ತು ನಮ್ಮ ಪಿ ಮೂರ್ತಿಯವರು ಖಳನಾಯಕನಾಗಿ ಮಾಡಿದ್ದಾರೆ ಈ ಕೋರದಲ್ಲಿ. ಯಾರು ಅಂಥ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಏನೂ ಇಲ್ಲ, ಎಲ್ಲ ಹೊಸ ಕಮರ್ಷಿಯಲ್ ಆಗಿ ಹೊಸಬರನ್ನ ಇಟ್ಕೊಂಡು ನೆಕ್ಸ್ಟ್ ಲೆವೆಲಲ್ಲಿ, ಅಂದರೆ ಸ್ಟಾರ್ ಆಗೋಕೆ ಬಿಫೋರ್ ಎಲ್ಲರೂ ಹೊಸಬರಾಗಿ ಎಂಟ್ರಿ ಕೊಡೋದು ಇಂಡಸ್ಟ್ರಿಗೆ. ಆಗ್ತಾ ಆಗ್ತಾ ಸಿನಿಮಾ ಗೆಲ್ತಾ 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 ಅವ್ರು ಸ್ಟಾರ್ ಆಗ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಿದ್ದಾನೆ. ಅದೇ ಥರ ನಾವು ಈಗ ತಾನೇ ಎಂಟ್ರಿ ಕೊಟ್ಟೆ, ಸ್ವಲ್ಪ ಇಮೇಜ್ ಕೊಡ್ರಲ್ಲೇ ಎಲ್ಲದ್ರಲ್ಲೂ ಕಿಂಗು ನಾನು, ನಾನೇನೆ ಸುನಾಮಿಲೇ ಅಂತ ಎಂಟ್ರಿ ಕೊಟ್ಟಿದ್ದೀನಿ. ನಮ್ಮ ಕನ್ನಡಿಗರು ಯಾವ ಥರ ನಮ್ಮನ್ನ ಬೆಳೆಸ್ತಾರೆ, ಹಾರೈಸ್ತಾರೆ ಅಂತ ನಮಗೆ ತುಂಬ ನಂಬಿಕೆ ಇದೆ. ಕೊರೋನಾ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ಯಾವ ಸಿನಿಮಾಗೂ ಕನ್ನಡ ಸಿನಿಮಾದಲ್ಲಿ ಯಾವ ಸಿನಿಮಾಗಳು ಮಾಡಿದ್ದಾರೆ ಅದೇ ಥರ ಮೂರ್ತಿಯನ್ನು ತುಂಬ ಖರ್ಚು ಮಾಡಿ ಒಂದೊಳ್ಳೆ ಲೊಕೇಶನ್ನು, ಒಂದೊಳ್ಳೆ ಕ್ಯಾಮ್ರಾ, ಒಂದೊಳ್ಳೆ ಮೇಕಿಂಗ್ ಎಲ್ಲ ಮಾಡಿ ಸಿನಿಮಾನ ತಂದಿದ್ದಾರೆ. ಟ್ರೈಲರಲ್ಲಿ ತುಂಬ ರೆಸ್ಪಾನ್ಸ್ ಮಾಡಿದ್ದಾರೆ ಕರ್ನಾಟಕ ಜನ. ನೋಡೋಣ, ಇದೇ ತಿಂಗಳು ಏಪ್ರಿಲ್ ಹದಿನೆಂಟನೇ ತಾರೀಕು ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ನಮ್ಮ ಮೇಲೆ ಯಾವಾಗಲೂ ಇರಬೇಕು. ನೀವು ಬಂದಿದ್ದೀರಾ ಇಂಟರ್ವ್ಯೂ ಮಾಡೋಕ್ಕೆ. ಎಲ್ಲ ಮಂಗಳೂರು, ಉಡುಪಿ, ಕುಂದಾಪುರ, ಈಗ ನೆಕ್ಸ್ಟು ಮೈಸೂರಿಗೆ ಹೋಗ್ತಾ ಇದ್ದೀವಿ, ಉತ್ತರ ಕನ್ನಡ ಹೋಗ್ತಾ ಇದ್ದೀವಿ, ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಆ ಒಂದು ಅರುವತ್ತು ಎಪ್ಪತ್ತು ಕಡೆ ಕರ್ನಾಟಕ ಥ್ರೌಟು ಹೋಲ್ಡಿಂಗ್ಸ್ ಹಾಕ್ಸಿದ್ದೀವಿ ಕೋರೋದು. ಎಲ್ಲ ಕಡೆ ಬ್ಯಾನರ್ ಹಾಕ್ಸಿದ್ದೀವಿ. ಮತ್ತು ನನ್ನ ಇಷ್ಟಪಡೋವಂಥವ್ರು ನಮ್ಮ ಮೈಸೂರು ಭಾಗ ಆಗಿರ್ಬೋದು, ಎಚ್ ಡಿ ಕೋಟೆ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ನಮ್ಮೂರು ಸೈಡ್ ಎಲ್ಲ ತುಂಬ ನನಗೋಸ್ಕರ ಇಷ್ಟಪಟ್ಟು ಪ್ರಮೋಷನ್ ಮಾಡ್ತಿದ್ದಾರೆ.
ಕರ್ನಾಟಕ ಜನ ಕೇಳೋದು ಇಷ್ಟನೇ, ಹೊಸಬ್ರು ಸಿನಿಮಾ ಅನ್ನೋದಕ್ಕಿಂತ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಗೆಲ್ಲಿಸಿ. ಈಗ ದೊಡ್ಡ ದೊಡ್ಡ ಸ್ಟಾರ್ಗಳು ನೋಡಿ, ಯಶೋ ಆಗಿರ್ಬೋದು ಮತ್ತು ಈ ಕಾಂತಾರ ಆಗಿರ್ಬೋದು, ನಮ್ಮ kannada ಸಿನಿಮಾನ ಯಾವ ಲೆವೆಲ್ಗೆ ತೊಗೊಂಡು ಹೋಗ್ತಿದ್ದಾರೆ ಅನ್ನೋದೇ ನಮ್ಮ ಆಸೆ. ನಾವು ತೆಲುಗು ತಮಿಳಿಗೆ ನಾವು ಮಾಡ್ಬೇಕಂತ ಐಡಿಯಾನೆಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತಾರೆ. ಪ್ಯಾನ್ ಇಂಡಿಯಾ ಮಾಡೋದಲ್ಲ, ಅದು ಆಗೋದು ಅಷ್ಟೇ. ಕೋರ ನೋಡಿ ಒಂದು ತೆಲುಗಾಗಿರ್ಬೋದು, ತಮಿಳವ್ರಾಗಿರ್ಬೋದು, ಕಂಟೆಂಟ್ ನೋಡಿ, ಟ್ರೈಲರ್ ನೋಡಿ, ಟೀಸರ್ ನೋಡಿ ಫೋನ್ ಮಾಡಿದ್ರು. ಫೋನ್ ಮಾಡಿ ಮೂರು ತನಕ ಬಂದು ಸಿನಿಮಾ ನೋಡಿದ್ಮೇಲೆ ತೆಲುಗು ತಮಿಳಲ್ಲಿ ನಾವು ಮಾಡ್ತೀವಿ ಅಂತ ರೈಟ್ಸ್ ತೊಗೊಂಡ್ರು. ಅದು ಫಸ್ಟು ಸಿನಿಮಾದಲ್ಲಿ ಯಾರು ಮಾಡಲ್ಲ. ಆಮೇಲೆ ಒಂದು ರಿಯಾಲಿಟಿ ಶೋ ಮಾಡೋರ್ಗೆ ಅಷ್ಟು ಬಡ್ಜೆಟ್ ಹಾಕಿ ಒಂದು ಪ್ರೊಡ್ಯೂಸ್ ಮಾಡ್ತಾರೆ ಅಂದರೆ ಅದಕ್ಕೊಂದು ಕೆಪಾಸಿಟಿ ಇರಬೇಕು. ಬಟ್ ಹಾಗೆ ನಾನು ಚಿಕ್ಕರಿಂದ ಮಾರ್ಷಲ್ ಆರ್ಟ್ಸ್ ಮಾಡಿಕೊಂಡು, ಕರಾಟೆ ಮಾಡಿಕೊಂಡು, ಯಾವುದೋ ಮೂಲೆಯಲ್ಲಿ ತರಕಾರಿ ಮಾರ್ಕೊಂಡು ರಿಯಾಲಿಟಿ ಶೋ ಗೆದ್ಕೊಂಡು ಬಂದಿದ್ದೀನಿ. ಕೋರ ಮುಖಾಂತರ ದೊಡ್ಡ ಲಾಂಚಿಂಗ್ ಸಿಕ್ಕಿದೆ, ನಂಗೆ ತುಂಬ ಖುಷಿ ಇದೆ. ಯಾಕೆಂದರೆ ನೀವು ಮೀಡಿಯಾದಲ್ಲೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದೀರ. ಜೀ ಕನ್ನಡ ಆಗಿರ್ಬೋದು ಮತ್ತು ಕಲರ್ಸಲ್ಲಾಗೆಲ್ಲ ಶೋಗಳು ಮಾಡಿದ್ದೀನಿ. ಜೀ ಕನ್ನಡದಲ್ಲೂ ನಮ್ಮ ತಾಯಿ ಲೈಫ್ ಸೂಪರ್ ಗುರು ವಿನ್ನರ್ ಆಗಿದ್ದಾರೆ. ಇವತ್ತು ಕೋರ ಏನು ಹೇಳುತ್ತೆ ಅಂದರೆ, ಪ್ರತಿಯೊಬ್ರಿಗೂ ತುಂಬ ಕಂಟೆಂಟ್ ಇರೋದು, ಕಮರ್ಷಿಯಲ್ ಆಗಿ ಒಂದು ಮೆಸೇಜ್ ಇರೋದು, ನಿಮ್ಮ ಸ್ಟೋರಿಲಿ ಕೊರತೆನೇ ಇಲ್ಲ. ಲೊಕೇಶನ್ ನೀವು ನೋಡಿದ್ರೆ ಸಿನಿಮಾ ಕೂತ್ಕೊಂಡ್ರೆ ತುಂಬ ಕಣ್ ತುಂಬ ನೋಡ್ಬೋದು. ಅಷ್ಟು ಲೊಕೇಶನ್ ಮಲೆನಾಡಲ್ಲಿ ಮಡಿಕೇರಿ, ಸಕಲೇಶ್ಪುರ, ಕಳಸ, ಧರ್ಮಸ್ಥಳ ಮತ್ತು ಮ ಚೆನ್ನೈ ಕಡೆ ಎಲ್ಲ ಕಡೆನೂ ಶೂಟ್ ಮಾಡಿದ್ದೀವಿ. ಎಕ್ಸ್ಟ್ರಾರ್ಡಿನರಿಗೆ ಬಂದಿದೆ ಮೇಡಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.